ದಾಂಡೇಲಿಯ ಇ ಎಂ ಎಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನೂತನ ಭೋಜನಾಲಯದ ಉದ್ಘಾಟನೆ. ಕೆನರಾ ವೆಲ್ಫೇರ್ ಟ್ರಸ್ಟಿನ ಇ ಎಂ ಎಸ್ ಆಂಗ್ಲ ಮಾಧ್ಯಮ ಶಾಲೆಗೆ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿ ಎಸ್ ಆರ್ ಯೋಜನೆಯಡಿ ನಿರ್ಮಿಸಲಾದ ನೂತನ ಭೋಜನಾಲಯದ ಉದ್ಘಾಟನೆಯು ಇಂದು ಮಂಗಳವಾರ ಬೆಳಿಗ್ಗೆ ಜರುಗಿತು. ಭೋಜನಾಲಯವನ್ನು ಉದ್ಘಾಟಿಸಿ ಮಾತನಾಡಿದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು, ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರ ಮಾರ್ಗದರ್ಶನದಲ್ಲಿ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ಈ ಶಾಲೆಗೆ ಭೋಜನಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲೂ ಶೈಕ್ಷಣಿಕ, ಸಾಮಾಜಿಕ ಮತ್ತು ಕ್ರೀಡಾ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಕೆಲಸ ನಿರ್ವಹಿಸುತ್ತಿದೆ. ಶೈಕ್ಷಣಿಕ ಕ್ಷೇತ್ರ ಪ್ರಗತಿ ಸಾಧಿಸಿದಾಗ ದೇಶದ ಪ್ರಗತಿ ಸುಲಭ ಸಾಧ್ಯ. ಈ ನಿಟ್ಟಿನಲ್ಲಿ ಶೈಕ್ಷಣಿಕ ಕ್ಷೇತ್ರದ ಬಲವರ್ಧನೆಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಕಾಗದ ಕಾರ್ಖಾನೆಯ ಕಾರ್ಯಚಟುವಟಿಕೆಗಳಿಗೆ ಸದಾ ಬೆಂಬಲ ನೀಡುತ್ತಿರುವ ದಾಂಡೇಲಿಯ ಜನತೆಯ ಸಹಕಾರದಿಂದಾಗಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಮತ್ತಷ್ಟು ಸೇವಾ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಪಡಿಸಲು ಸಾಧ್ಯವಾಗಿದೆ ಎಂದರು. ಇವತ್ತು ಉದ್ಘಾಟನೆಗೊಂಡ ಭೋಜನಾಲಯವನ್ನು ಈ ಶಾಲೆಯ ವಿದ್ಯಾರ್ಥಿಗಳು ಸಮರ್ಪಕವಾಗಿ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಇದೇ ಸಂದರ್ಭದಲ್ಲಿ ಕರೆ ನೀಡಿದರು. ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದ ಎಸ್ ಎಸ್ ನೂಲಿನ್ ಅವರು ಮಾತನಾಡಿ, ಇಷ್ಟು ದೊಡ್ಡ ಶಿಕ್ಷಣ ಸಂಸ್ಥೆಗೆ ಅತಿ ಅಗತ್ಯವಾಗಿ ಭೋಜನಾಲಯ ಬೇಕಿತ್ತು. ಆ ಕಾರ್ಯವನ್ನು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಮಾಡಿದೆ. ಇದು ಅತ್ಯಂತ ಶ್ಲಾಘನೀಯವಾದ ಕಾರ್ಯವಾಗಿದೆ. ಈ ನಿಟ್ಟಿನಲ್ಲಿ ಕಾಗದ ಕಾರ್ಖಾನೆಯ ಈ ಅಭಿನಂದನೀಯ ಕಾರ್ಯವನ್ನು ಶಿಕ್ಷಣ ಇಲಾಖೆ ಸದಾ ಗೌರವಿಸುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕೆನರಾ ವೆಲ್ಫೇರ್ ಟ್ರಸ್ಟಿನ ಟ್ರಸ್ಟಿ ವಿ ಎನ್ ನಾಯಕ್ ಅವರು, ಕೆನರಾ ವೆಲ್ಫೇರ್ ಟ್ರಸ್ಟಿನ ಈ ಶೈಕ್ಷಣಿಕ ಸಂಸ್ಥೆಗೆ ದಾಂಡೇಲಿ ಜನತೆ ನೀಡುತ್ತಿರುವ ಸಹಕಾರ ಸ್ಮರಣೀಯ. ಸಂಸ್ಥೆಯು ಸಾಧ್ಯವಾದಷ್ಟು ರೀತಿಯಲ್ಲಿ ಈ ಭಾಗದಲ್ಲಿ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸಲು ಅತ್ಯಂತ ಬದ್ಧತೆಯಿಂದ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಕೆನರಾ ವೆಲ್ಫೇರ್ ಟ್ರಸ್ಟಿನ ಟ್ರಸ್ಟಿಗಳಾದ ಡಾಕ್ಟರ್ ಕೃಷ್ಣ ಪ್ರಭು ಮತ್ತು ಟ್ರಸ್ಟಿನ ಆಡಳಿತಾಧಿಕಾರಿ ರವೀಂದ್ರ ಕಿಣಿ ಅವರು ಸಂದರ್ಭೋಚಿತವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕೆನರಾ ವೆಲ್ಫೇರ್ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಹಿರಿಯ ನ್ಯಾಯವಾದಿಗಳಾಗಿರುವ ಎಸ್ ಪಿ ಕಾಮತ್ ಅವರು, ನಮ್ಮ ಸಂಸ್ಥೆಯ ಮನವಿಗೆ ಸಕಾಲಿಕವಾಗಿ ಸ್ಪಂದಿಸಿ ಭೋಜನಾಲಯದ ಕಟ್ಟಡವನ್ನು ತ್ವರಿತಗತಿಯಲ್ಲಿ ನಿರ್ಮಿಸಿಕೊಟ್ಟ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಶೈಕ್ಷಣಿಕ ಬದ್ಧತೆ ಅಭಿನಂದನೀಯ. ಒಂದು ಶೈಕ್ಷಣಿಕ ಸಂಸ್ಥೆಯ ಪ್ರಗತಿ ಸಂಸ್ಥೆಯಿಂದ ಮಾತ್ರ ಸಾಧ್ಯವಾಗದು. ಸಂಸ್ಥೆಯ ವಿದ್ಯಾರ್ಥಿಗಳ, ಪಾಲಕರ, ಊರ ನಾಗರಿಕರ, ಸಂಘ ಸಂಸ್ಥೆಗಳ ಸಹಕಾರದ ಜೊತೆಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಂತಹ ಪ್ರತಿಷ್ಠಿತ ಕಾರ್ಖಾನೆಗಳ ಸಹಕಾರ, ಅಭಯ ಅತಿ ಮುಖ್ಯವಾಗಿದೆ. ಶಿಕ್ಷಣ ಕ್ಷೇತ್ರಕ್ಕೆ ನೀಡುವ ಕೊಡುಗೆ ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ಸಹಕಾರಿಯಾಗಬಲ್ಲದು. ಒಂದು ಊರಿನ ಅಭಿವೃದ್ಧಿಯಲ್ಲಿ ಶಿಕ್ಷಣ ಸಂಸ್ಥೆಗಳ ಪಾತ್ರ ಎಷ್ಟು ಮುಖ್ಯವೋ, ಅದೇ ರೀತಿ ಶಿಕ್ಷಣ ಸಂಸ್ಥೆಗಳ ಅಭಿವೃದ್ಧಿಯಲ್ಲಿ ಆ ಊರಿನ ಜನತೆಯ ಸಹಕಾರವು ಅತಿ ಮುಖ್ಯ. ಈ ನಿಟ್ಟಿನಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯ ಪ್ರಗತಿಗೆ ದಾಂಡೇಲಿಯ ಜನತೆ ನೀಡಿದ ಪ್ರೋತ್ಸಾಹ, ಸಹಕಾರ ಸದಾ ಸ್ಮರಣೀಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಭೋಜನಾಲಯವನ್ನು ನಿರ್ಮಿಸಿಕೊಟ್ಟಿರುವ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಪರವಾಗಿ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರನ್ನು ಸಂಸ್ಥೆಯ ಪರವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಇಎಂಎಸ್ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ನಗರಸಭೆಯ ಸದಸ್ಯರಾದ ರೋಷನ್ ಜಿತ್, ನಗರಸಭೆಯ ಸದಸ್ಯರಾದ ಪದ್ಮಜ ಪ್ರವೀಣ್ ಜನ್ನು, ಜೆವಿಡಿ ಪ್ರೌಢಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಉದ್ಯಮಿ ನವೀನ್ ಕಾಮತ್ ಉಪಸ್ಥಿತರಿದ್ದರು. ಇಎಂಎಸ್ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸಕ್ಕುಬಾಯಿ ಸ್ವಾಗತಿಸಿದರು. ವಿದ್ಯಾರ್ಥಿನಿ ಬೃಂದ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಶಿಕ್ಷಕಿ ಅರ್ಚನಾ ಫೆರ್ನಾಂಡಿಸ್ ವಂದಿಸಿದರು. ಶಿಕ್ಷಕಿ ಚಂದ್ರಕಲಾ ರಾಯ್ಕರ್ ನಿರೂಪಿಸಿದರು.
ಕುಂಬಳಕಾಯಿ ಕುರ್ಚಿಲಿ ಕುಂತು ಅಧ್ಯಕ್ಷನಾಗಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಹಾರಿ ಬಂದ ಹೀರೆಕಾಯಿ ಬಾಲಗೂದಿತ್ತು. ಹಾರಿ ಬಂದ ಹೀರೆಕಾಯಿ ಬಾಲಗೂದಿತ್ತು. ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತ್ತು. ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತ್ತು.
Has implemented a national level scheme for the nutritional support to primary education, that is N S P E. N S P E was launched on August fifteenth, nineteen fifty-five by our Prime Minister P V Narasimha Rao. Again, it was renamed as M D M S. Later, in twenty twenty-one, it was renamed as P M Poshana Shakti Nirman Scheme. Under this scheme, four hundred fifty kilograms of calories and twelve grams of protein is provided to every child. Let us know few objectives of midday meals. To enhance, to enhance the retention and attendance of the primary children. To improve the nutritional levels in, in school-going children. To improve the nutritional levels in school-going children. To eliminate classroom hunger. Our school is a our school is a school with a huge strength. There, though all the facilities were provided by our management, we lacked a big refectory for our meals. Meanwhile, our beloved headmistress put forth this problem in front of our well-wisher, great supporter, Mister Rajesh Tiwari sir. Without a second thought, sir sanctioned a biggest refectory for us.
And we the children are very happy now for this big refectory. With uh, words fall short to thank the Westco team. I thank the Westco team for giving all the facilities which we provided. Thank you.
Our beloved Chief Ex- Executive Director Shri Rajendra Jain, under his guidance and uh, under his uh, vision, we are doing all the works in Dandeli. Rajesh Tiwari is the only employee of the West Coast Paper Mill who is following the instructions of the management. We can put the proposal in front of management. The management is the final authority to take the decision what to do, what not to do. As you people are seeing in Dandeli now, West Coast Paper Mill is doing a lot of work in field of education. We are looking forward to give something to the society back as a paper industry is situated in Dandeli. It is our responsibility. We are not doing any favor or anything to Dandeli. It's our responsibility to do this type of works. We take it as our responsibility, and uh, our management always tells us that let us do something in the field of education, environmental, then drinking, safe drinking water, whichever is useful to the society, poor people. We are covering surrounding villages also, wherein we are giving a lot of uh, education aids to the poor students, poor uh, this thing. Our big C S R work is notebook distribution at a concessional price. We are providing notebooks of a good quality to the around fifteen thousand students of Dandeli on West Coast Paper Mills paper at a fifty percent cost, so that everyone can get the books. Even we are giving free notebooks to the poor students of the surrounding villages. West Coast is dedicated for the social work, for Dandeli development. I would like to thank our Dandeli people, our councillors of the Dandeli who are supporting us in doing all the good work. And we are promising, I promise you from this stage that we will continue doing such type of work. I would like to thank the management of uh, Canara Welfare Trust for calling me and allowing me to talk on this, to, to speak. Thank you very much.
ಅಡಿಗೆ ಮಾಡೋದು ಹಿಡ್ಕೊಂಡು.
ನೀಡೋದು ಹಾಗೂ ವಿದ್ಯಾರ್ಥಿಗಳಿಗೆ ಕೊಡಿಸೋದಾಗಲಿ ಎಲ್ಲ ಒಂದು ವ್ಯವಸ್ಥಿತ ರೀತಿಯಲ್ಲಿ ನಡೀತಾ ಇದೆ. Last year, before last year audit gone. ಆ ಆಡಿಟಲ್ಲಿ ಇಂಟರ್ನಲ್ ಆಡಿಟ್ ಮಾಡಿ ಈ ಎರಡು ಶಾಲೆಗಳನ್ನು. ಆ ಆಡಿಟ್ ಮಾಡಿಸಿದಾಗ objection was made regarding this particular thing. ಯಾಕೆ why not have big dining hall in your school? ಯಾಕಂತಂದರೆ ಇಷ್ಟೆಲ್ಲ ಒಂದು ದೊಡ್ಡ ಸಂಸ್ಥೆ ಇದ್ದಾಗ್ಯೂ ಸಹಿತ ಸುಮಾರು ಸಾವಿರ ಹದಿನೈದು ಮಕ್ಕಳು ಅಭ್ಯಾಸ ಮಾಡ್ತಕ್ಕಂಥ ಸಂಸ್ಥೆಯಲ್ಲಿ ಒಂದು ಡೈನಿಂಗ್ ಹಾಲ್ ಯಾಕೆ ಮಾಡಿಲ್ಲ ಇಲ್ಲಿವರೆಗೆ ಅಂತಕ್ಕಂಥದ್ದು ಒಂದು ಅಬ್ಜೆಕ್ಷನ್ ಆಯಿತು. ಆ ಅಬ್ಜೆಕ್ಷನ್ಗೆ ಸಂಬಂಧಪಟ್ಟಂತೆ ಏನೋ ಮುಖ್ಯೋಪಾಧ್ಯಾಯರ ಒಂದು ಪ್ರಯತ್ನದ ಫಲ ಏನೋ ಅಥವಾ ಎಲ್ಲ ನಮ್ಮ ಮ್ಯಾನೇಜ್ಮೆಂಟ್ ವ್ಯಕ್ತಿಗಳ ಅಥವಾ ಅಧ್ಯಕ್ಷರ ಒಂದು ಆಸಕ್ತಿಯ ಮೇರೆಗೆ ಏನೋ ಇಡೀ ಒಂದೇ ವರ್ಷದಲ್ಲಿ ಈ ಒಂದು ಆ, ಭೋಜನಾಲಯವನ್ನು ಕಟ್ಟಿ ಅವರು ಉದ್ಘಾಟನೆಗೆ ಕರೆದದ್ದು ನನ್ನ ಸುದೈವ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಯಾವುದೇ ಒಂದು ದೊಡ್ಡ ಕೆಲಸ ಆಗಬೇಕಾದ್ರೆ ಸಹಾಯ ಸಹಕಾರ ಅಗತ್ಯ ಇದೆ. ಇಲ್ಲಿ ಯಾವತ್ತೂ ಈ ಒಂದು ವಿಭಾಗದಲ್ಲಿ ನಾನು ಈ ಇಲಾಖೆ ಹೊಸಬ ಆದಾಗ್ಯೂ ಸಹಿತ ಬಂದ ಒಂದು ವರ್ಷದಲ್ಲಿ ತಿಳ್ಕೊಂಡದ್ದು ಏನಂತಂದ್ರೆ, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಸ್ನವರು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ಅವರು ಸರ್ಕಾರಿ ಇರಲಿ, ಅನುದಾನಿತ ಇರಲಿ, ಅನುದಾನ ರಹಿತ ಇರಲಿ, ಬಡವರಿರಲಿ, ಶ್ರೀಮಂತರಿರಲಿ, ಎಲ್ಲ ಥರದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ಅವರು ಜಸ್ಟ್ ನಾವು ಈ ತೋಳಿ ನೋಟ್ಬುಕ್ಗಳನ್ನು ಶೇಕಡ ಐವತ್ತರ ರಿಯಾಯಿತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡೋದು, ಅಥವಾ ಕೆಲವು ಶಾಲೆಗಳಲ್ಲಿ ನಾನು ನೋಡಿದ್ದೀನಿ, ನೋಟ್ಬುಕ್ಕನ್ನು ಫ್ರೀಯಾಗಿ ಉಚಿತವಾಗಿ ಕೊಟ್ಟಿದ್ದಾರೆ. ಮತ್ತು ಕೆಲವು ಶಾಲೆಗಳಿಗೆ ಫರ್ನಿಚರ್ಗಳನ್ನು ಕೊಟ್ಟಿದ್ದಾರೆ, ಕೆಲವು ಶಾಲೆಗಳಿಗೆ ರಿಪೇರಿಗಳನ್ನು ಮಾಡಿಸಿಕೊಟ್ಟಿದ್ದಾರೆ, ರೂಮ್ಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಸೊ ಇಂಥ ಒಂದು ಆ, ಸಹಕಾರವನ್ನು ನೀಡ್ತಕ್ಕಂಥ ವ್ಯಕ್ತಿಗಳು ಇಲ್ಲಿದ್ದಾಗ ಇದು ಒಂದು ಉತ್ತಮವಾದ ಕೆಲಸ ಅಂತ ಹೇಳ್ಬೋದು. ಈ ಒಂದು ಮೂಲಕ ನಮ್ಮ ಇಲಾಖೆ ವತಿಯಿಂದ ಅವರಿಗೂ ಸಹಿತ ನಾನು ಪೂರ್ಣ ಧನ್ಯವಾದಗಳು ಹೇಳ್ತೀನಿ.
Except Dandeli. But Dandeli he took up because it is it was a new settlement where people from different parts of the country, they had emerged here. And it is for that sake he thought that we will start something in Dandeli. Even in those days, government school was hardly one. It's somewhere in Old Dandeli. And that was not enough. And that's how we started. We started with primary, primary English medium. Nobody would ever think of that.
And of the Uttar Kannada people. Well, it's not by for gratis or for charity, remember this. It's a mutual cooperation. We have cooperated with them, they are cooperating with us, and that cooperation would ever continue. This is what I believe. With friends like Rajesh, now, because these people are the conduits. So include because most of the management, well, they are away from uh, this place. They need to be properly informed about what the things being done here, how it is done. Because education has become of late, all over the places, a commercial activity.